ನಮಸ್ಕಾರ ಎಲ್ರಿಗೂ, ನಾನು ನಿಮ್ ಸುಬ್ರಹ್ಮಣ್ಯ Million Moments channel ಇಂದ. ಇವತ್ತು ಅಮ್ಮ ಅನ್ನದಿಂದ ಮಾಡಿರುವಂತಹ ಸಂಡಿಗೆಯನ್ನ ಮಾಡಿದ್ದಾರೆ. ಬನ್ನಿ ಅದನ್ನ ಯಾವ ತರವಾಗಿ ಮಾಡಿದ್ರು ಅನ್ನೋದನ್ನ ನೋಡ್ಕೊಂಡು ಬರೋಣ. ಸಡನ್ ಆಗಿ ಅಮ್ಮ ಕರೆದ್ಬಿಟ್ಟು ಸಂಡಿಗೆ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡೋದಾದ್ರೆ ಮಾಡು ಅಂತ ಹೇಳಿದ್ರು. ಹಾಗಾಗಿ ಈ ವಿಡಿಯೋ ಮಾಡಿರುವಂತದ್ದು. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಆಯ್ತಾ? Thank you. ಎಂತ ಕರದ್ದು ಅದ ಸಂಡಿಗೆ ಎಲ್ಲ ಮಾಡಿ ಆಯ್ತು ನನಗೆ. ಅದು ಹೇಗೆ ಎಂತ ಅಂತ ಮಾಡು, ಎಂತ ಸಂಡಿಗೆನಾ ಹೆಂಗ್ ಮಾಡದ್ದು?
ಅಕ್ಕಿ ಅನ್ನ ಅನ್ನ ಬೇಯಿಸುದು, ಅನ್ನ ಬೇಯಿಸಿ ಬೆಂಟಕ್ಕಿ ಬೇಯಿಸಿ
ಹ ಹಾ, ಅನ್ನನ್ನೇ ಬೇಯಿಸುದ ಎಂತ?
ಅಕ್ಕಿ ಅಕ್ಕಿ
ಅಕ್ಕಿ ಬೇಯಿಸುದ ಅನ್ನ ಬೇಯಿಸುದ?
ಅಕ್ಕಿ ಬೇಯಿಸಿ
ಹಾ
ಅನ್ನ ಮಾಡಿ ಅದಕ್ಕೆ ಗ್ರೈಂಡರಿಗೆ ಹಾಕುದು.
ಹಾ ಹಾ
ಅದರೊಟ್ಟಿಗೆ ಅರಶಿನ ಪುಡಿ, ಮೆಣಸಿನ ಪುಡಿ, ಗರಂ ಮಸಾಲೆ ಪುಡಿ, ಉಪ್ಪು ಎಲ್ಲ ಹಾಕಿ ಅರೋದು.
ಹಾ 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 ಹಾ
ಅರ್ಧ ಹೀಗೆ ಹಾಕೋದು ಅಷ್ಟೇ.
ಅಷ್ಟೇಯಾ? ಎಂತ ಅನ್ನ ಅದು? ಬೆಣತಕ್ಕೆ ಕುಚ್ಚಕ್ಕೆ?
ಬೆಳ್ತಕ್ಕಿ
ಆಮೇಲೆ ಬಿಸಿಲಿಗೆ ಒಣಗ್ಸುದಾ?
ಬಿಸಿಲಿಗೆ ಒಣಸೋದು, ಕಡೆಗೆ ಎಣ್ಣೆಗೆ ಹಾಕಿ ಫ್ರೈ ಮಾಡೋದು, ಊಟ ಮಾಡೋದು.
ಎಷ್ಟು ದಿನ ಬೇಕಾದ್ರೆ ಇಡ್ಬೋದಾ?
ಹಾಂ, ಇಲ್ಲಪ್ಪ, ಒಂದು ಎರಡು ವರ್ಷ ಇಲ್ಲ, ಒಂದು ವರ್ಷ ಇಲ್ಲ.
ಹಾಳಾಗುದಿಲ್ವಾ? ಫಸ್ಟ್ ಮಾಡಿದೆ, ಮೊದ್ಲು ಮಾಡ್ತಿದ್ದೆ.
ಮೊದಲು ಮಾಡಿದೆ.
ಬೆಣ್ತಕ್ಕೆ ಅನ್ನ ಹಾಕಿ ಮಾಡುದಾ?
ಹ್ಞೂ,
ಅನ್ನ ಬಿಸಿ ಇರುಕಾಗೇನಲ್ಲ?
ಗ್ರೈಂಡರ್ ಒಂದು ಸ್ವಲ್ಪ ತಣಿಬೇಕು.
ಎಷ್ಟು ಅರಿಬೇಕು ಅದು? ಮುದ್ದೆ ಮುದ್ದೆ ಆಗುವಷ್ಟು ಅರಿಬೇಕಾ ಹೇಗೆ?
ಹಾಂ
ಫುಲ್ ಮುದ್ದೆ ಆಗ್ಬೇಕಾ, ಪೇಸ್ಟ್ ಆಗ್ಬೇಕಾ?
ಹಾಂ, ಗಟ್ಟಿ ಆಗುತ್ತೆ.
ನೀರು
ನೀರು ಹಾಕೋದಿಲ್ಲ, ನೀರು ಹಾಕಲಿಲ್ಲ.
ನೀರು ಒಂಚೂರು ಹಾಕೋಕಿಲ್ವಾ?
ಇಲ್ಲ, ನೀರು ಹಾಕಿದ್ರೆ ನೀರು ಹಾಕ್ತೀನಿ, ಗಟ್ಟಿ ಆಗುತ್ತೆ.
ಸಿಕ್ಕಿ ಬೀಳುದಿಲ್ವ ಅದು ಗ್ರೈಂಡ್ರಿಗೆ ನೀರು ಹಾಕ್ದಿದ್ರೆ?
ಇಲ್ಲ ಇಲ್ಲ,
ಎಷ್ಟೊತ್ತು ಬಿಸಿಲು ಹಾಕ್ಬೇಕದು?
ಒಂದು ಮೂರು ನಾಲ್ಕು ದಿವಸ ಇರಬೇಕು.
ಮೂರ್ನಾಲ್ಕು ದಿವಸ ಒಣಗಿಸ್ಬೇಕಾ?
ಹ್ಞೂ,
ಅದು ಒಣಗಿದ್ಮೇಲೆ ಮತ್ತೆ ನೋಡ್ಬೇಕಲ್ಲ ಹೆಂಗ ಆತಂತ.
ಎಣ್ಣೆಗೆ ಹಾಕಿ ಹುರಿದು ತಿನ್ನು, ಹೆಂಗೆ ಆಗ್ತದೆ ಗೊತ್ತಾಗ್ತದೆ.
ಒಳ್ಳತ್ತ?
ಹ್ಞೂ, ಹಾಗೆ ತಿನ್ಕೋ ಊಟಕ್ಕೋ.
ಸುಮಾರು ಸಂಡಿಗೆ ಹಾಕ್ತಿದ್ರಲ್ಲ.
ಹ್ಞೂ, ಸುಮಾರು.
ಓ, ಈ ಹದಕ್ ಬರ್ಬೇಕಲ್ಲ.
ಹ್ಞೂ,
ಅದೀಗ ನಾಲ್ಕು ದಿನ ಆದ್ಮೇಲೆ ಇನ್ನು ಹುರಿಯುದಾ?
ಹಾಂ, ಅಷ್ಟೊತ್ತಿಗೆ ಒಣಗಿತ್ತಲ್ಲ ಅದು.
ಹಾ ಹಾ.
ಅದೇ ಮಣ್ಣಲ್ಲಿ ಎಲ್ಲ ಆಯ್ತು. ಎಣ್ಣೆಗೆ ಹಾಕಿಲ್ಲ.
ಅನ್ನದಲ್ಲಿ ಸಂಡಿಗೆ ಮಾಡೋಕತ್ತ ಮರತಿ?
ಆಯ್ತು, ಕಾಣ ಹೆಂಗೆ ತಿನ್ಕ.
ಒಳ್ಳತ್ತ?
ಕಲ್ಲರ್ ಎಷ್ಟು ಆಯ್ತು ಬರುತ್ತೆ, ಕಲ್ಲರ್ ಎಷ್ಟು ಒಳ್ಳೆ ಬರುತ್ತೆ.
ಹಾ, ಕಲರ್ ಒಳ್ಳೆ ಚಂದ ಬಂದಿತ್ತು. ಅದು ಟೇಸ್ಟ್ ಹಂಗೆ ಇರುತ್ತಾ?
ಹ್ಞೂ, ಅದಕ್ಕೆಲ್ಲ ಹಾಕುತ್ತಲ್ಲ ಉಪ್ಪು, ಸಾಂಬಾರು.
ಹಾ
ಪುಡಿ, ಮೆಣಸಿನ ಪುಡಿ.
ಬೆಳಿಗ್ಗೆ ಸಂಜೆವರೆಗೆ ನಾಲ್ಕು ದಿನ ಬಿಸಿಲಲ್ಲಿ ಒಣಗಿಸ್ಬೇಕಾ?
ಹ್ಮ್ ಸರಿ ಒಣಲ್ಲ ರೀ, ನಾಲ್ಕು ದಿನ ಬೇಕಂದಿಲ್ಲ.
ಒಳ್ಳೆ ಬಿಸಿಲು ಬಂದ್ರೆ ಬೇಗ ಒಣಗ್ತದಲ್ಲ
ಹ್ಮ್
ಸಂಡಿಗೆ. ಮಳೆಗಾಲ ಮುಗೀತಲ್ಲ ಮರತಿ, ಇನ್ನೆಂತ ಸಂಡಿಗೆ?
ಮಳೆಗಾಲ ಮುಗುದ ಬರುದೇ ಇಲ್ಲ.
ಎಲ್ಲೆ ಮಳೆಗಾಲ ಮುಗ್ದದಷ್ಟೇ ಅಲ್ಲ.
ಮುಗುದ ಬರುತ್ತೆ. ಹುರಿದ್ರೆ ಒಳ್ಳೆ ಆಗ್ತ ಸ್ಟ್ರೈಕ್ ಆಗ್ತದೆ.
ಹೌದಾ? ಫಸ್ಟ್ ಎಲ್ಲ ಮಾಡೋದ್ ನೆನಪೇ ಇಲ್ಲ ನಂಗೆ.
ಮಾಡಿದ್ದೇವೆ
ಯಾವಾಗ
ಒಂದೆರಡು ವರ್ಷದಿಂದ.
ನಮ್ಗೆಲ್ಲ ಕೊಡ್ಲೇ ಇಲ್ವ ಮತ್ತೆ? ಆ ಮತ್ತೆ ನಂಗೆ ಗೊತ್ತೇ ಇಲ್ಲ ಈ ತರದೊಂದು ಸಂಡಿಗೆ ಉಂಟಂತ. ಈಗ ಅರುಕ್ ಹೋಗಿ ಬಂದದ್ ನಾನೀಗ.
ಅದೇ ನಂಗೆ ಫಸ್ಟ್ ನೆನಪಿಲ್ಲ, ಕೆಳಗೆ ಈಗ ಆತ ಆತ ಬಡ್ಕೊಂಡು ನೆನಪು.
ವಿಡಿಯೋ ಮಾಡ್ಲಿ ಅಂತ ಹೇಳಿ ಕರದ್ದ, ಎಲ್ರಿಗೂ ಗೊತ್ತಾಗ್ಲಿ, ಮಾಡುವವ್ರು ಮಾಡ್ಕೊಳ್ಳಿ ಏನಿಲ್ಲ. ಹ್ಮ್
ಹೌದಾ?
ಎಂತ ಸಂಡಿಗೆ? ಅನ್ನದ ಸಂಡಿಗೆ.
ಹಾಂ, ಸಂಡಿಗೆ.
ಒಂದ್ ವರ್ಷ ಇಡ್ಲಕ್ಕ?
ಹಾಂ,
ನೆಕ್ಸ್ಟ್ ಅದೀಗ ಹುರಿಯೋತಿಗೆ ಒಂದ್ಸರಿ ಕರಿ ಆಯ್ತಾ?
ಈಗ ಒಣಿಬೇಕು, ಒಣಿಬೇಕಲ್ಲ, ಸರಿ ಒಣಿಬೇಕು.
ಹ ನೀ ಆಚೆಗೆ ಇಡುದಿಲ್ಲ ಬಿಸಿಲಿಗೆ ಈಗ?
ಎಂತ ಆತ್ಲ
ಎಂತ ಸಡನ್ ಸಂಡಿಗೆ ಮಾಡುವ ಅನ್ಸುದು?
ಸುಮ್ಮನೆ ಮಾಡು.
ಫ್ರೀ ಇದ್ದಿದ್ಯಾ?
ಹ್ಞೂ
ದೊಡ್ಡ ಮಟ್ಟದಲ್ಲಿ ಮಾಡಿ ಇದನ್ನೇ ಒಂದು ಬಿಸ್ನೆಸ್ ಮಾಡ್ಲಕ್ಕಲ್ಲಮ್ಮ.
ಮಾಡ್ಲಕ್ಕ ಮಾಡ್ಲಕ್ಕ
ಹ ನೂರು ಗ್ರಾಮಿಗೆ ಎಷ್ಟು ದುಡ್ಡು ಕೊಟ್ಟತ್ರ?
ಅಂಗಡಿಗೆಲ್ಲ
ಆ
ಅಂಗಡಿಗೆಲ್ಲ ತಗೊಬರ್ತದಲ್ಲ ಮೆಣಸಿನ್ಕಾಯಿ ಸಂಡಿಗೆ ಎಲ್ಲ.
ಓ, ಅದೇ ತರದಲ್ಲ, ಜಾಸ್ತಿ ಖರ್ಚಾಗೋದಿಲ್ಲ ಇದಕ್ಕಲ್ಲ. ಸೊಸೈಟಿ ಅಕ್ಕ ಅನ್ನ ಮಾಡದ್ದ ಇದ ಸೋನಾ ಮಸೂರಿ?
ಸೋನಾ ಮಸೂರಿ
ಸೋನಾ ಮಸೂರಿದೇ ಮಾಡ್ಬೇಕಾ?
ಯಾವ್ದು ಮಾಡ್ರು ಅದು
ಕುಚ್ಚಕ್ಕಿ ಅಂದಲ್ಲಿ ಮಾಡ್ರೆ?
ಕುಚ್ಚಕ್ಕಿ ಎಂದ ಮಾಡ್ತಾರಲ್ಲ ಅದು
ಕುಚ್ಚಕ್ಕಿ ಅಂದಲ್ಲಿ ಸಂಡಿಗೆ ಮಾಡುದಿಲ್ಲ,
ಮಾಡ್ಲಕ್ಕ ಕಪ್ಪತ್ತಲ್ಲ.
ಸಂಡಿಗೆ ಫುಲ್ ಕಪ್ಪಾಗತ್ತೇನಲ್ಲ.
ಹ್ಞೂ
ಇದೀಗ ಸೋನಾ ಮಸೂರಿ ಇದ್ ಮಾಡದ್ದ ನೀನ?
ಹ್ಞೂ
ಆ, ಒಳ್ಳೆ ಕಾಂಬಕ್ಕೊಳ್ಳೆ ಚಂದ ಬಂದಿತ್ತಪ್ಪ.
ತಿಂಬುಕಾಗಿ ಚಂದ ಚಂದ ಆಗ್ತದೆ ತಿಂಬುಕ.
ಹ ಒಣಗಿದ ಕೂಡ್ಲೆ ಫುಲ್ ಸಣ್ಣದ ಹತ್ತೇನಲ್ಲ, ಇಷ್ಟು ದೊಡ್ಡ ಕಾಣುದಿಲ್ಲನಲ್ಲ.
ಅದೆಲ್ಲ ಹಲಸಿನಕಾಯಿ ಸಂಡಿಗೆ ಎಲ್ಲ ಮಾಡ್ತಿತ್ತಲ್ಲ ಮಾರ್ರೆ.
ಹಾ
ಹಲಸಿನಕಾಯ್ದು ಬದನೆಕಾಯ್ದು ಎಲ್ಲ ಮಾಡ್ತಿದ್ರು.
ಹ್ಮ್ ಅಕ್ಕಿ ಬದಲು ಬದನೆಕಾಯಿ ಇದ್ ಮಾಡೋದೇನಲ್ಲ ಅದಕ್ಕೆ.
ಹಾಂ, ಬದನೆಕಾಯಿ ಸಂಡಿಗೆ ಮಾಡ್ತೀವಿ.
ಈ ತರ ಸಂಡಿಗೆ ಮಾಡಿ ಇಟ್ಕೊಂಡ್ರೆ ಮಾತ್ರ ಮಳೆಗಾಲಕ್ಕೂ ಒಳ್ಳೆ ಆತ್ತ.
ಹ್ಞೂ
ಮತ್ತೆ ಪದಾರ್ಥ ಎಂತರ ಇಲ್ಲಿದ್ರೆ ಅನ್ನಕ್ಕೆ ಮೊಸರು ಹಾಕೊಂಡು ಊಟ ಮಾಡೋತ್ತಿಗೆ ಒಂದ್ ನಾಲ್ಕು ಸಂಡಿಗೆ ತಿಂದ್ರೆ ಊಟ ಒಳ್ಳೆ ಸೇರುತ್ತಲ್ಲ.
ಹಾಂ, ರೈಟ್. ಹ್ಞೂ
ನೋಡಿ ಅಮ್ಮ ಯಾವ ತರ ಸಂಡಿಗೆ ಮಾಡಿರ ಅಂತೇಳಿ ಹೇಳಿರ. ಇದಕ್ಕೆ ಎಂತ ಎಲ್ಲ ಐಟಮ್ ಬೇಕಾಗುತ್ತೆ ಅಂತಾನು ಹೇಳಿರ. ಸೊ ಎಲ್ಲರೂ ಒಂದ್ಸರಿ ಟ್ರೈ ಮಾಡ್ಬೋದು, ಟ್ರೈ ಮಾಡಿ ಆಯ್ತಾ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಗೊತ್ತುಂಟಲ್ಲ, ಒಂದು ಲೈಕ್ ಮತ್ತೊಂದು ಶೇರ್, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ಒಂದು ಮಾಡ್ಕೊಂಬಿಡಿ ಆಯ್ತಾ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ಮಾಡ್ತೀನಿ. Thank you ಎಲ್ಲರೂ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕೆ. ಅಮ್ಮ thank you ಒಂದು ಒಳ್ಳೆ ಸಂಡಿಗೆಯನ್ನು ಮಾಡಿ ತೋರಿಸೋದಕ್ಕೆ ಆಯ್ತಾ. ಸೂಪರ್.